ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದ ಬೆಂಕಿನಗರದ 24ನೇ ವಾರ್ಡಿನ ನೀಲಕಂಠ ನಗರ ಸರ್ಕಾರಿ ಶಾಲೆ ಜಲಾವೃತ, ಯಾರೂ ಕೇಳೋರಿಲ್ಲ, ವಿದ್ಯಾರ್ಥಿಗಳ ಗೋಳಾಟ. ನಿನ್ನೆಯ ದಿನ ಬಿಟ್ಟು ಬಿಡದೆ ಸುರಿದ ಪುನರ್ವಸು ಮಳೆಗೆ ನಗರದ ನೀಲಕಂಠ ನಗರ ಸರ್ಕಾರಿ ಶಾಲೆ ಜಲಾವೃತಗೊಂಡಿದ್ದು ವಿದ್ಯಾರ್ಥಿಗಳ ಗೋಳಾಟವನ್ನು ಯಾರೂ ಕೇಳೋರಿಲ್ಲವಾಗಿದೆ. ಸಂಜೆಯಾದರೂ ಬಿಡದೆ ಜೋರಾಗಿ ಸುರಿದ ಪರಿಣಾಮವಾಗಿ ನಗರದ ಚರಂಡಿಗಳು, ಶಾಲೆಯ ತಗ್ಗು ಪ್ರದೇಶಗಳು ನೀರಿನಿಂದ ಆವೃತಗೊಂಡಿವೆ. ಬೆಂಕಿ ನಗರದ ಕೊಳಚೆ ಪ್ರದೇಶದಲ್ಲಿರುವ ನೀಲಕಂಠ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಳೆ ಸುರಿದ ಪರಿಣಾಮ ಮಧ್ಯಾಹ್ನವೇ ಸಂಪೂರ್ಣವಾಗಿ ಜಲಾವೃತಗೊಂಡಿದ್ದು ವಿದ್ಯಾರ್ಥಿಗಳು ಪರದಾಟ ಕೇಳೋರಿಲ್ಲದಂತಾಗಿದೆ ಎಂದು ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಈ ಸರ್ಕಾರಿ ಶಾಲೆಗೆ ಅಕ್ಕಪಕ್ಕದಲ್ಲಿ ಸರಿಯಾದ ಚರಂಡಿಗಳಿಲ್ಲದೆ ನೀರು ಸರಾಗವಾಗಿ ಹರಿಯುತ್ತಿಲ್ಲ ಎಂದು ಜನರು ಗೊಣಗುತ್ತಿದ್ದಾರೆ. ಪ್ರತಿ ವರ್ಷ ಮಳೆಗಾಲದಲ್ಲಿ ಇದೇ ರೀತಿಯ ನೀರು ಜಲಾವೃತಗೊಂಡು ಶಾಲೆ ಚಿಕ್ಕ ಹಳ್ಳದಂತಾಗುತ್ತಿದೆ. ಆದರೆ ಈ ವಿಚಾರವಾಗಿ ನಗರಸಭೆಯ ಸದಸ್ಯರುಗಳಾಗಲಿ, ಅಧಿಕಾರಿಗಳಾಗಲಿ ಅಥವಾ ಶಿಕ್ಷಣ ಇಲಾಖೆಯವರಾಗಲಿ ಇದುವರೆಗೆ ಗಮನಹರಿಸದೇ ಇರುವುದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಆದರೆ ಕೆಲ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರಕ್ಕೆ ಮಸಿ ಬಳಿಯುವಂತೆ ಆಗುತ್ತಿದೆ. ಈ ಶಾಲೆಯ ಬಡ ಮಕ್ಕಳ ಜೀವದ ಜೊತೆ ಚೆಲ್ಲಾಟ ಆಡುತ್ತಿರುವ ಅಧಿಕಾರಿಗಳು, ಸಾರ್ವಜನಿಕರು ಮನವಿ ಮಾಡಿದ್ರೂ ಸ್ಪಂದನೆ ಸಿಗುತ್ತಿಲ್ಲ ಯಾಕೆ ಎಂಬುದು ಪೋಷಕರು ಪ್ರಶ್ನಿಸುವಂತಾಗಿದೆ. ಮಳೆಗಾಲ ಕಾರಣದಿಂದ ಶಾಲೆಯ ಪಕ್ಕ ಸ್ವಚ್ಛತೆ ಇಲ್ಲದೆ ಸೊಳ್ಳೆ ಉತ್ಪತ್ತಿಯಾಗಿ ಡೆಂಗ್ಯೂ, ಚಿಕನ್ ಗುನ್ಯಾದಂತಹ ರೋಗಗಳು ಹೆಚ್ಚಾಗಿ ಹರಡುವ ಭೀತಿ ಇದ್ದು ಸಾರ್ವಜನಿಕರಲ್ಲಿ ಭಯ ಉಂಟು ಮಾಡಿದೆ. ಹರಿಹರ ನಗರಸಭೆಯ ಅಧಿಕಾರಿಗಳಿಗೆ ಎಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನ ಆಗುತ್ತಿಲ್ಲ ಎಂದು ಬೆಂಕಿನಗರದ ನಿವಾಸಿ, ಹರಿಹರ ಅಂಜುಮನ್ ಸಂಸ್ಥೆಯ ಸದಸ್ಯ ಕೇಟ್ಲಿ ರಹಮಾನ್ ಹಾಗೂ ಗೌಸ್ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಮಯದಲ್ಲಿ ವಾಸಿಂ ಅಕ್ರಮ್, ಸದ್ದಾಂ, ಸುಹೈಲ್, ಎಸ್ಡಿಎಂ ಅಧ್ಯಕ್ಷ ಅಬ್ದುಲ್ ಸತ್ತಾರ್, ಪ್ರದೀಪ್, ಬಿಲಾಲ್, ವಿನಾಯಕ, ಇನ್ನು ವಾರ್ಡಿನ ಮುಖಂಡರು, ನಾಗರಿಕರು ಉಪಸ್ಥಿತರಿದ್ದರು. ವರದಿ ಯಮನೂರ್, SMART NEWS Kannada, Harihara.
ನನ್ನ ಹೆಸರು Abdul Sattar ಅಂತೇಳಿ. ನಾನು ಈ ಶಾಲೆಯ SDMC ಅಧ್ಯಕ್ಷನಾಗಿರುತ್ತೇನೆ. ಈ ಶಾಲೆಯ ಪ್ರಾಬ್ಲಮ್ಗಳು ಒಂದಲ್ಲ, 108 ಪ್ರಾಬ್ಲಮ್ಗಳು ಇಲ್ಲಿ ಇವೆ. ಆದರೆ PT ಮಾಸ್ಟರ್ಗಳು ಇಲ್ಲೇ ಇಲ್ಲ, ಹಾಗೂ ಹಿಂದಿ ಟೀಚರ್ಗಳು ಇಲ್ಲ. ಆಮೇಲೆ ಮತ್ತೆ ಒಂದು ಕ್ಲಾಸ್ ವೈಸ್ ನಡೆಯೋದೇ ಇಲ್ಲ ಇಲ್ಲಿ. ಹಾಗಾಗಿ ನೀವೆಲ್ಲ ದಯವಿಟ್ಟು ಇಲ್ಲಿ ಬರಬೇಕು. ಬಂದು ಇಲ್ಲಿ ಅಧಿಕಾರಿಗಳು ಸ್ವಲ್ಪ ನೋಡಿ, ನಮ್ಮ ವ್ಯವಸ್ಥೆಯ ಮಕ್ಕಳ ವ್ಯವಸ್ಥೆಗಳನ್ನು ನೋಡಿ ಸ್ವಲ್ಪ ಬಂದು ಅವ್ರ ಕೆಲಸ ಮಾಡಲಿ ಅಂತ ಹೇಳ್ತಾನೆ ಸರ್. ಇದು ಒಂದು ಮಿನಿಮಮ್ ಒಂದು 40 ವರ್ಷದ ಹಿಂದೆ. ಹೌದು ಸರ್, ನಾವೆಲ್ಲ ಹಳೇ, ಇಲ್ಲಿ ನಿಂತಿರುವ ಎಲ್ಲ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳೇ.
ಮುಂಚೆ ಎಲ್ಲ ಚೆನ್ನಾಗಿತ್ತು, ಎಷ್ಟು
ಸರ್, 400 ಮೇಲಿತ್ತು ಸರ್, ಸ್ಟೂಡೆಂಟು 400 ಮೇಲಿತ್ತು. ಆಮೇಲೆ ಎಲ್ಲ ಸ್ಪೋರ್ಟ್ಸ್ ಆಗಲಿ, ಆಮೇಲೆ ಸ್ಟಡಿ ಆಗಲಿ ಎಲ್ಲ ಒಳ್ಳೆ ಇತ್ತು. ಆಮೇಲೆ ಜಿಮ್ಮು, ಆಮೇಲೆ ಇಲ್ಲಿ ಜಿಮ್ಮಿಂದ ವ್ಯವಸ್ಥೆ ಎಲ್ಲ ಎಲ್ಲ ರಾಜ್ಯ ಮಟ್ಟ ಸತೆ ಇಲ್ಲಿ ಹೋಗಿದ್ದಾರೆ ಸರ್. ಹೌದು ಸರ್, ಹೌದು. ಹಾಗಾಗಿ ಅದಕ್ಕೋಸ್ಕರ ಇಲ್ಲಿ ಜಿಮ್ ಕೂಡ ನಮ್ಮ ಶಾಲೆಯಿಂದ ನಾವು ಜಿಮ್ ಮಕ್ಕಳಿಗೆ ಜಿಮ್ಗೋಸ್ಕರನೂ ಜಿಮ್ ಸತಿ ನಾವು ಮಾಡ್ಕೊಂಡಿದ್ದೀವಿ ಸರ್ ಇಲ್ಲಿ.
ಕನ್ನಡ ಪ್ರೇಮಿಗಳು, ಕನ್ನಡ ಶಾಲೆ.
ಹೌದು ಸರ್, ಹೌದು ಹೌದು ಸರ್. ಕನ್ನಡ ನಮಗೆ ಕನ್ನಡ ನಾಡೇ ಮುಖ್ಯ ಸರ್.
ಅದೇ ಕನ್ನಡ ಶಾಲೆ ಅಂತಾನೆ ನಿರ್ಲಕ್ಷ್ಯ.
ಹೌದು ಹೌದು ಸರ್, ಕನ್ನಡ ಶಾಲೆ ಅಂತ. ಆಮೇಲೆ ಇಲ್ಲಿ ಏನಾಗಿದೆ ಅಂದರೆ ಮಕ್ಕಳು ಯಾರೂ ಸೇರ್ಸಕ್ಕೆ ಹಿಂದೇಟಿಡ್ತಿದ್ದಾರೆ ಈ ವ್ಯವಸ್ಥೆ ನೋಡಿ. ಇವಾಗ ಸರ್ ಸ್ಟ್ರೆಂತ್ ಹೆಂಗಿದೆ ಅಂದರೆ 115 ಆಗಿದೆ. 115ರಲ್ಲಿ ಮಿನಿಮಮ್ ಒಂದು 20 TC ಬೇರೆ ಕಡೆ ಹೋಗಿದೆ. ಮತ್ತು ರಿಕ್ವೆಸ್ಟ್ ಮೇಲೆ ಇದು ಮಾಡ್ತಾ ಇದ್ದೀವಿ ನಾವು. ಅಧಿಕಾರಿಗಳು ಕನ್ನಡವನ್ನು ಬೆಳೆಸಬೇಕು, ಉಳಿಸ್ಬೇಕು ಅನ್ನೋದೇ ಎಲ್ಲರೂ ಮಾತಾಡ್ತಾರೆ. ಆದರೆ ಯಾರೂ ಇಲ್ಲಿ ಅಧಿಕಾರಿಗಳೇ ಬರಲ್ಲಲ್ಲ, ಯಾರೂ ಬರ್ತಾ ಇಲ್ಲ. ಯಾರು ಬಂದರು ಬಂದು ಕೂಡ ಮಾತಾಡಬೇಕು, ಮಾತಾಡಿ ವ್ಯವಸ್ಥೆನ ಮಕ್ಕಳದ್ದು ಹೆಂಗೆ, ಮಕ್ಕಳು ನೀವು ಒಂದು ಸಲ ಕೇಳಿದರೆ ಸಾಕು, ಆ ಮಕ್ಕಳು ಎಲ್ಲ ಉದಾಹರಣೆ ಹೇಳ್ತಾರೆ. ನಾವು ಹೇಳ್ತಿರೋದು ಸುಳ್ಳಾಗಿರ್ಬೋದು ನಿಮಗೆ, ಆ ಮಕ್ಕಳು ಮಾತ್ರ ಸುಳ್ಳು ಹೇಳೋದು ಆಗೋದಿಲ್ಲ. ದಯವಿಟ್ಟು ಬರ್ರಿ, ಒಂದು ಸಲ ಬಂದು ವಿಸಿಟ್ ಮಾಡಿ.
ನಿಮ್ಮ ಹೆಸರು?
ನನ್ನ ಹೆಸರು ಅಬ್ದುಲ್ ಸತ್ತಾರ್ ಅಂತೇಳಿ, SDMC ಅಧ್ಯಕ್ಷ.
SDMC ಅಧ್ಯಕ್ಷ.
ನಾ ಗೌಸ್ಪೀರ್ ಅಂತ ಅಂಜುಮನ್ ಸದಸ್ಯರ. ಬೆಂಕಿನಗರ ನೀಲಕಂಠ ನಗರ ಶಾಲೆಯಲ್ಲಿ ಮಕ್ಕಳ ಭವಿಷ್ಯ ಹಾಳಾಗಿದೆ. ಮಕ್ಕಳ ಭವಿಷ್ಯ ಪೂರ್ತಿ ಹಾಳಾಗ್ತೈತಿ ಇಲ್ಲಿ. ಇಲ್ಲಿ ಏನಿದ್ದರೆ ಒಂದು 5 ತಿಂಗಳಿಂದ ಹೇಳಾಕ್ತೀವಿ ನಾವು. ಇಲ್ಲಿ ಶಾಲೆ ಗುಡಿ ಏನಾಗಿದೆ ಅಂದರೆ ನೀರು ನಿಂತು ಚಪಾಟಿ ಆಗ್ತೈತೆ. ಯಾರೂ ಇದ್ರ ಮೇಲೆ ಗಮನ ಕೊಡೋಕ್ತಿಲ್ಲ ಸರ್ಕಾರಿಗಳು. ಈ ಸರ್ಕಾರ ಏನಂದರೆ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಅಂತ ಸರ್ಕಾರ ಹೇಳಕ್ತಿದೆ. ಈ ಥರ ಆಗಿದ್ದರೆ ಕನ್ನಡ ಉಳ್ಸಂಗಿಲ್ಲ, ಕನ್ನಡ ಬೆಳೆಯಂಗಿಲ್ಲ ಈ ಥರ ಆಗಿದ್ರೆ. ಈಗ ಮಕ್ಕಳು ಒಂದು ಮಗು ಬರಬೇಕಂದ್ರೆ ಒಳಗೆ ನೀರಿನ ಕಾಲಿನಲ್ಲೇ ಬರಬೇಕು. ನೀರಿನ ಕಾಲಿನಲ್ಲಿ ಬಂದು ಒಳಗೆ ಹೋಗ್ತಾನೆ ಮಗು. ಆ ಮಗು ನೀರಿನಲ್ಲಿ ಕುತ್ಕೊಂಡು ಓದಬೇಕಂದ್ರೆ ಅವನಿಗೆ ಓದೋಕ್ಕೆ ಇಷ್ಟ ಆಗಂಗಿಲ್ಲ. ಒಬ್ಬ ಅಪ್ಪ ಆಗಿ ಅವನ ಮಗಗೆ ಕರ್ಕೊಂಬಂದರೆ ಶಾಲೆಗೆ, ಈ ಶಾಲೆ ಪರಿಸ್ಥಿತಿ ನೋಡ್ತಾನೆ, ಇದು ಯಾವ ಥರ ಇದೆ ಶಾಲೆ ಅಂತ. ಆ ಶಾಲೆ ಪರಿಸ್ಥಿತಿ ನೋಡಿ ವಾಪಸ್ ಕರ್ಕೊಂಡು ಹೋಗ್ತಾನೆ, ಇಲ್ಲ ಅಡ್ಮಿಷನ್ ಮಾಡೋಂಗಿಲ್ಲ. ಮೊದಲೇ 420 430 ಮಕ್ಕಳು ಇರ್ತಿತ್ತು. ಇವತ್ತು 115 120 ಮಕ್ಕಳು ಅದಾವೆ. ನಾನು ಇದೇ ಶಾಲೆಗೆ ಓದಿ ಇದೇ ಶಾಲೆಯಿಂದ ದೊಡ್ಡನಾಗಿ ಹೋಗಿದ್ದು. ಈ ಶಾಲೆ ಯಾವ ರೀತಿ ರಾಜ್ಯ ಮಟ್ಟ ಹೋಗಿದೆ, ಈ ಶಾಲೆ ರಾಜ್ಯ ಮಟ್ಟವನ್ನು ಹೋಗಿದೆ ಈ ಸ್ಪೋರ್ಟ್ಸ್ನಲ್ಲಿ. ಇವತ್ತು ಈ ಸ್ಪೋರ್ಟ್ಸ್ ಇಲ್ಲಿ ಬಂದೇ ಆಗಿಬಿಟ್ಟಿದೆ. ಈ ಸ್ಪೋರ್ಟ್ಸ್ ಟೀಚರೇ ಇಲ್ಲ ಇಲ್ಲಿ, ಹಿಂದಿ ಟೀಚರ್ ಇಲ್ಲ. ಇವತ್ತು ನೀವು ನಾಳೆ ಬರ್ರಿ, ಸೋಮವಾರ ದಿವಸ ಬರ್ರಿ, ಪ್ರತಿಯೊಂದು ಶಾಲೆಗೆ ಹೋಗ್ರಿ, ಯಾವ ಮಕ್ಕಳಿಗೂ ಸೀದಾ ಪಾಠ ಇನ್ನು ಕಲ್ಸಕ್ಕೆ ಟೀಚರು ರೆಡಿ ಇಲ್ಲ.
ಆ ಥರ ಪರಿಸ್ಥಿತಿ ಆಗಿದೆ ಶಾಲೆಗೆ.
ನನ್ನ ಹೆಸರು ಸೈಯದ್ ರೆಹಮಾನ್, ಅಂಜುಮನ್ ಸದಸ್ಯ. ಇಲ್ಲೇ ಬೆಂಕಿನಗರ್ ಕಾಳಿದಾಸ್ ನಗರ್ ಶಾಲೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಇಲ್ಲೇ ಇದು ಕೊಳಚ ಪ್ರದೇಶ ಬೆಂಕಿನಗರ್ ಅಂತ ನಾವು ದಿನ ನೋಡ್ತೀವಿ. ಇವತ್ತು ಮಾಡ್ತಾರ, ನಾಳೆ ಮಾಡ್ತಾರ ಅಂತ ನಾವು ಯಾರಿಗೆ ಹೇಳಿಲ್ದಂಗೆ ಸುಮ್ಕ ಮಾಡ್ತಾ ಇದ್ದಾರ, ಅಧ್ಯಕ್ಷರದಾರ ಅಂತ ನಾವು ಸುಮ್ಕಿದ್ವಿ. ಈಗ 3-4 ದಿವಸದಿಂದ ಮಳೆ ಬಂದು ಇಲ್ಲಿ ಕೊಳಚದಾಗ ಮಕ್ಕಳೆಲ್ಲ ಒಳಗೆ ಹೋಗಬೇಕಾದ್ರೆ ಕೆಸರಿನಲ್ಲಿ ಹೋಗ್ತಾರೆ, ಕೆಸರಿಂದ ಹೊರಗೆ ಬರ್ತಾರೆ. ಇದಕ್ಕೆ ಅಧಿಕಾರಿಗಳು, ಯಾವ ಅಧಿಕಾರಿ, ಮುನ್ಸಿಪಾಲ್ಟಿ ಇರಲಿ, BO ಆಫೀಸವ್ರು ಇರಲಿ, ತಹಸೀಲ್ದಾರ್ ಇರಲಿ, ಅವ್ರು ಇದಕ್ಕೆ ಗಮನ ಕೊಡ್ತಾ ಇಲ್ಲ ಹಂಗೆ ಕಾಣಕತ್ತೈತಿ. ಇದು ಸಾಲಿದು ವಿಡಿಯೋ ಹಾಕ್ತಾ ಇದ್ದೀವಿ ನಾವು. ನೀವು ಅಧಿಕಾರಿಗಳು ಬಂದು ಇಲ್ಲಿ ಶೀಟ್ ಹೊಡೆದವು, ಮಕ್ಕಳಿಗೆ ಆಡೋಕ್ಕೆ ಜಾಗ ಇಲ್ಲ, ಎಲ್ಲೇ ಬೇಕಲ್ಲೇನ ಬಿದ್ದಿರ್ತಾರೆ. ಹಾಂ, ಸ್ಕೂಲ್ ಅಂದರೆ ಹೆಂಗಿರ್ಬೇಕು? ಇದು ಎಲ್ಲ ಒಂದು ಸ್ವಲ್ಪ ವಿಡಿಯೋ ತೆಗೀರಿ ನೀವು, ತೆಗ್ದು ಎಲ್ಲ ಹಾಕ್ರಿ ಇದು ಪೇಪರ್ಗೆ. ಇದಕ್ಕೆ ಯಾಕೆ ಗಮನ ಕೊಡ್ತಾ ಇಲ್ಲ? ಯಾಕೆ ಕೊಳಚೆ ಪ್ರದೇಶ ಅಂದರೆ ಕೊಳಚೆ ಪ್ರದೇಶದಲ್ಲಿ ಇರ್ಬೇಕು ನಾವು, ಮುಂದೆ ನಮ್ಮ ಮಕ್ಕಳು ಬೆಳಿಬೇಕು. ಹಾಂ, ಇದಕ್ಕೆ ಯಾಕೆ ಗಮನ ಕೊಡ್ತಾ ಇಲ್ಲ ನಮಗೆ ಗೊತ್ತಾಗಿಲ್ಲ. ಈಗ ಮೇಲೆ ಅವ್ರಿಗೆ ಹೇಳಿದ್ರೆ ಇವ್ರಿಗೆ ಕಳಿಸಿದ್ದೆ, ಅವ್ರಿಗೆ ಕಳಿಸಿದ್ರೆ ಇವ್ರಿಗೆ ಬಂದಿದ್ರು, ಅವ್ರು ಬಂದಿದ್ರು, ಮಾತಿನ ಮೇಲೆ ಮಾತಾಗ್ತಾವೆ. ನೀವು ಅಧಿಕಾರಿಗಳು ಒಂದು ಸ್ವಲ್ಪ ಬಂದು ಇದಕ್ಕೆ ಗಮನ ಕೊಡಬೇಕಂತ ದಯವಿಟ್ಟು ನಾವು ಕಳಕಳಿಯಿಂದ ಕೇಳ್ತೀವಿ. ಇಲ್ಲ, ಇಂಥ ಶಾಲೆ ನಮ್ಮದು ಕೊಳಚ ಪ್ರದೇಶದಿಂದ ಇದಕ್ಕೆ ಗಮನ ಕೊಡ್ತಾ ಇಲ್ಲ. ದಯವಿಟ್ಟು ನಾವು ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ತೀವಿ, ಇಲ್ಲಿ ಬಂದು ಏನೇನಾಗೈತಿ ಒಂದು ಸ್ವಲ್ಪ ಗಮನ ತೊಗೊಂಡು ನಾವು ಇರ್ತೀವಿ, ನೀವು ಲಿಸ್ಟ್ ಮಾಡ್ಕೊಂಡು ನೀವು ಏನು ಮಾಡ್ತೀರಿ ಅಂತ ನಮ್ಗೆ ಒಂದು ಸ್ವಲ್ಪ ಆಶ್ವಾಸನೆ ಕೊಟ್ಟು ಹೋಗ್ಬೇಕು ನೀವು ಬಂದು.
ಪ್ರದೀಪ್, ನಮ್ದು ಇಲ್ಲೇ ಸಲೂನ್ ಶಾಪ್ ಇದೆ. ನಾವು ಬೆಳಗ್ಗೆ ಎದ್ದ ಕೂಡಲೇ ಡೈಲಿ ಸ್ಕೂಲ್ ನೋಡ್ತೀವಿ. ನಾವು ಇಲ್ಲೇ ಓದಿದ್ರು, ನಾವು 5ನೇ ಕ್ಲಾಸ್ ಮಟ್ಟ ಇಲ್ಲೇ ಓದಿ ಎಜುಕೇಷನ್ ನಮಗೆ ಅವಾಗ ಚೆನ್ನಾಗಿತ್ತು, ಇವಾಗೂ ಚೆನ್ನಾಗಿದೆ. ಆಮೇಲೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಯಾರೂ ಇಲ್ಲ ಇಲ್ಲಿ. ಅಂದರೆ ಯಾವ ಥರ ಲೀಡ್ ಮಾಡಬೇಕು, ಯಾವ ಥರ ನಾವು ಸುಮ್ಮನೆ ಒಬ್ಬೊಬ್ರು ಎಲ್ಲರೂ ಒಂದೊಂದು ಥರ ಮಾತಾಡೋದಲ್ಲ ಇದು. ಎಲ್ಲರೂ ಕುಂತು ಮಾತಾಡಿದ್ರೆ ಬಗೆಹರುತ್ತೆ ಅದು. ಹಾಗಾಗಿ ನಮ್ಮೆಲ್ಲ ಫ್ರೆಂಡ್ಸ್ ಇದ್ದಾರೆ, ಇವ್ರು ಬರ್ತಿರ್ತಾನೆ ಸಿದ್ದಾಮ್ ಅಂತೇಳಿ, ಅವನು ಫೀಲ್ ಹೇಳ್ತಿರ್ತಾನೆ, ಮೈ ಐಸಾ ದೇಖಾ ಸ್ಕೂಲ್ ಮೇ ಮೈ ಏಕ್ ದಿನ ಲಾತು ರೋಡ್ ಕು ಲಾತು ವೇಟ್ ಕರು ಮೈ ವಕ್ತ ಕರು ಸದ್ದಂ ಭಿ ಬೋಲಾ ಮುಜೆ. ಮತ್ತಾದರೂ ಆಯ್ತು ಬಿಡೋಣ ಅಂತ ಟೈಮ್ ಬರಲಿ ಮಾಡೋಣ ಅಂತ ಹೇಳಿ ಈಗ ಸಂದರ್ಭ ಬಂದಿದೆ. ಈಗ ನಮ್ಮ ಸದಾರ್ ಸಾಹೇಬ್ ಭಾಳ ಒಳ್ಳೆಯವರು ಸಿಕ್ಕಿದ್ದಾರೆ. ಈಗ ಅಂದರೆ ಪ್ರತಿಯೊಂದಕ್ಕೂ ಬಂದು ಭಾಗವಹಿಸ್ತಾರೆ. ಅವ್ರ ಫ್ಯಾಮ್ಲಿ ಬಿಟ್ಟು ಜಾದ ಇಲ್ಲೇ ಅವರು ಪ್ಲೇ ಮಾಡ್ತಿರೋದು. ನಾನು ಎಲ್ಲ ಇಷ್ಟು ಸದ ಅಧ್ಯಕ್ಷಕ್ಕಿಂತ ಇವ್ರು ನಂಗೆ ಖುಷಿ ಆಯ್ತು, ಎಜುಕೇಟೆಡ್ ಪರ್ಸನ್ನು. ಈಗ ಟೀಮ್ ಚೆನ್ನಾಗಿದೆ. ಇದಕ್ಕೆಲ್ಲರೂ ಏನಪ್ಪ ದೊಡ್ಡವರೆಲ್ಲ ಸಾಥ್ ಕೊಡಬೇಕು. ನಮ್ಮ ಭಯ್ಯ ಇದ್ದಾರೆ, ಎಲ್ಲರೂ ಒಂದು ಸಾಥ್ ಕೊಟ್ರಂದರೆ ನಾವು ಎಲ್ಲದಕ್ಕೂ ಸಪೋರ್ಟ್ ಕಟ್ ಮಾಡ್ತೀವಿ. ಆಮೇಲೆ ಇನ್ನೊಂದು ಏನಂತಂದರೆ ಇದು ಭಾಳ ಸಣ್ಣ ಮಕ್ಕಳಾಯಿತು, ಯಾರೇ ಆಯಿತು, ಭಾಳ ಸಮಸ್ಯೆ ಆಗ್ತಿದೆ. ಅಲ್ಲಿ ಬಂದು ಇಲ್ಲಿ ಸ್ವಲ್ಪ ಕೆಲಸ ಬಡವ್ರ ಮಕ್ಕಳು ನೋಡಿ ಸ್ವಲ್ಪ ನೋಡೋದು.
Magram national sports player sir. ಇದು ನೀಲಕಂಠ ನಗರ, ಪ್ರಶಾಂತ್ ನಗರ, ಬೆಂಕಿನಗರಗೆ ಸೇರಿರುವ ಒಂದು ಗೌರ್ಮೆಂಟ್ ಶಾಲೆಯಾಗಿದೆ. ಇದಕ್ಕೆ ಕಿರ್ಲೋಸ್ಕರ್ ಇದ್ದಾಗ ಆವಾಗ ಲಯನ್ಸ್ ಕ್ಲಬ್ಬರು ಕೊಟ್ಟಿರೋ ಜಾಗ ಇದು. ಆವಾಗಿಂದ ಸ್ಥಳೀಯರು ಮತ್ತು ದೊಡ್ಡವರು ಎಲ್ಲ ಸೇರಿ, ಅಧಿಕಾರಿ ಜೊತೆ ಸೇರಿ ಎಲ್ಲ ಸ್ವಚ್ಛತೆಯನ್ನು ಕಾಪಾಡ್ಕೊಂತ ಬಂದಿದ್ದಾರೆ. ಈಗ ಏನಾಗಿದೆ ಅಂದರೆ 5-6 ವರ್ಷದಿಂದ ಯಾರೂ ಈ ಕಡೆ ಕಣ್ಣಾರಿಸ್ತಾ ಇಲ್ಲ. ಮತ್ತು ಇಲ್ಲೇನಿದೆ ಅಂದರೆ ಸರ್ಕಾರದಿಂದ ದುಡ್ಡು ಬರ್ತಾ ಇದೆ.
ವರ್ಷಕ್ಕೆ 38,000 ರೂಪಾಯಿ ಮೇಂಟೆನೆನ್ಸ್ ಫೀಸ್ ಬರ್ತಾ ಇದೆ. ಅದು ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಮತ್ತು ನಾವು SDMC ಅವರಿಗೆ ನಾವು ಕ್ವಶನ್ ಮಾಡಿದರೆ SDMC ಅವರು ನಮಗೆ ಬಿಲ್ ಗಿಲ್ಲೆಲ್ಲ ತೋರಿಸ್ತಾ ಇದೆ. ಬಟ್ ಇಲ್ಲಿ ಟೀಚರ್ಸ್ಗಳು ಕೆಲಸ ಮಾಡ್ತಾ ಇಲ್ಲ, ಅವರು ನೋಡ್ತಾ ಇಲ್ಲ. ಒಬ್ಬ ಮಗು ಏನಾರ ಬಿದ್ದರೆ ಅವರಿಗೆ ಇನ್ಸೂರೆನ್ಸ್ ಇಲ್ಲ. ಯಾರ್ದಾರ ಜೀವಂತ ಏನಾರ ಆಗಿದ್ದರೆ ಅದಕ್ಕೆ ಯಾರು ಹೊಣೆ? ಹಾಂ, ಇದಕ್ಕೆ ನಮ್ಮ ಹಾಲಿ ಶಾಸಕರಾದ BP Harish ಸಾಹೇಬರು ಇದಕ್ಕೆ BO ಅವ್ರಿಗೆ ಮಾತಾಡಿ ಈ ಶಾಲೆಯ ವ್ಯವಸ್ಥೆ ಎಲ್ಲವನ್ನು ಸರಿಪಡಬೇಕಂತ ನಮ್ಮ ಏರಿಯಾ ಕಡೆಯಿಂದ ಒಂದು ಮನವಿ.